ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕುಸಿದು ಬೀಳುತ್ತಿರುವ ಶಾಲಾ ಮೇಲ್ಛಾವಣಿ ಬಯಲಿನಲ್ಲಿ ಪಾಠ ಪ್ರವಚನ, ಮೂಲಭೂತ ಸೌಕರ್ಯಕ್ಕೆ ಒತ್ತಾಯ. ವಡಗೇರ ತಾಲೂಕಿನ ರೊಟ್ನಡಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಮೂಲಭೂತ ಸೌಕರ್ಯ ವಂಚಿತ ಶಾಲೆ ಇದಾಗಿದೆ. ಕಳೆದ ವರ್ಷವೇ ಮೂಲಭೂತ ಸೌಕರ್ಯ ನೂತನ ಕಟ್ಟಡಕ್ಕೆ ಮನವಿ ಮಾಡಿಕೊಂಡಿದ್ವಿ. ಆದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರ ತಾಲೂಕು ಅಧ್ಯಕ್ಷ ಅಬ್ದುಲ್ ಚಿಗಾನೂರ ಆರೋಪಿಸಿದ್ದಾರೆ. ಇಲ್ಲಿನ ಶಾಲೆಯು ಒಂದರಿಂದ ಏಳನೇ ತರಗತಿವರೆಗೆ ಇದ್ದು ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು ನೂರಕ್ಕೂ ಹೆಚ್ಚು ಇದೆ. ಒಬ್ಬರು ಖಾಯಂ ಶಿಕ್ಷಕರಿದ್ದು ಮೂರು ಜನ ಅತಿಥಿ ಶಿಕ್ಷಕರಿದ್ದಾರೆ. ಇಲ್ಲಿನ ಕಟ್ಟಡ ತುಂಬಾ ಹಳೆಯದಾಗಿದೆ. ಇಲ್ಲಿ ಶೌಚಾಲಯದ ಸಮಸ್ಯೆ ಇದ್ದು ಇದರಿಂದ ಮಕ್ಕಳ ಕಲಿಕೆಗೆ ತುಂಬಾ ತೊಂದರೆಯಾಗ್ತಾ ಇದೆ. ಅಲ್ಲಲ್ಲಿ ಗೋಡೆಗಳು ಸೀಳಿ ನಿಂತಿದೆ ಮತ್ತು ಮೇಲ್ಛಾವಣಿ ಕುಸಿದು ಬೀಳ್ತಾ ಇದೆ. ಇದರಿಂದ ಹಲವಾರು ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ. ಮೇಲ್ಛಾವಣಿ ಕುಸಿತಾ ಇರೋದ್ರಿಂದ ಶಿಕ್ಷಕರು ಬಯಲಿನಲ್ಲಿಯೇ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಮಳೆ ಬಂದ್ರೆ ಸಾಕು ಮಕ್ಕಳು ಮನೆಗೆ ತೆರಳುತ್ತಾ ಇದ್ದಾರೆ. ಈ ಕುರಿತು ಹಲವಾರು ಬಾರಿ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ಲ ಅಂದು ಪಾಲಕರು ದೂರಿದ್ದಾರೆ. ಇದೇ ಶಾಲೆಯಲ್ಲಿ ಅಮೃತ ಯೋಜನೆ ಅಡಿ ಸುಮಾರು ಐದು ಲಕ್ಷ ರೂಪಾಯಿ ಮೊತ್ತದ ಹೈಟೆಕ್ ಶೌಚಾಲಯ ಮಂಜೂರಾಗಿದ್ದು, ಆದರೆ ಅದು ಸಂಪೂರ್ಣ ಕಳಪೆ ಮಟ್ಟದಿಂದ ಕಟ್ಟಲಾಗಿದೆ ಮತ್ತು ಬಾಗಿಲುಗಳಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಇದರಿಂದ ಮಹಿಳಾ ಶಿಕ್ಷಕಿಯರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆಯಾಗ್ತಾ ಇದೆ. ಬಹಿರ್ದೆಸೆಗೆ ಬಯಲು ಪ್ರದೇಶವೇ ಗತಿಯಾಗಿದೆ. ನೂತನ ಕಟ್ಟಡ ಹಾಗೂ ಮೂಲಭೂತ ಸೌಕರ್ಯ ಒದಗಿಸುವಂತೆ ಶಾಲಾ ಸುಧಾರಣಾ ಅಧ್ಯಕ್ಷರು ಮತ್ತು ಪಾಲಕರು ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷ ಶಿವನಾಗಪ್ಪ ಅವರು ಹೇಳ್ತಾರೆ. ಸರಿಯಾದ ತಡೆಗೋಡೆ ಇಲ್ಲ ಮತ್ತು ಮಳೆ ಬಂದರಂತೂ ಶಾಲೆಯ ಜಿಟಿ ಜಿಟಿ ಸೋರತೆ. ಕನ್ನಡ ಶಾಲೆಗಳು ಉಳಿವಿಗಾಗಿ ಸರ್ಕಾರ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು ಇಲ್ಲದ ಕಾರಣ ಪೋಷಕರು ಸರ್ಕಾರಿ ಶಾಲೆಗಳಿಗೆ ಕಳಿಸಲು ಹಿಂದೇಟು ಹಾಕ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯವೇ ಸರಿ. ಇಂತಹ ಹಲವು ಕಾರಣಗಳಿಗಾಗಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಸಂಖ್ಯೆ ಕಡಿಮೆಯಾಗಿ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಕೂಡಲೇ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಶಾಲೆಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಮೂಲಭೂತ ಸೌಕರ್ಯಗಳ ಒದಗಿಸೋದ್ರ ಜೊತೆಗೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದ್ದೇ ಆದಲ್ಲಿ ಶಾಲೆಗೆ ಬೀಗ ಜಡಿದು ಮಕ್ಕಳು ಪಾಲಕರೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರ ತಾಲೂಕು ಘಟಕದ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ಕರವೇ ತಾಲೂಕು ಅಧ್ಯಕ್ಷ ಅಬ್ದುಲ್ ಚಿಗಾನೂರ ಎಚ್ಚರಿಕೆ ಕೊಟ್ಟಿದ್ದಾರೆ.
ಗ್ರಾಮದಲ್ಲಿ ಜಿಲ್ಲಾ ಯಾದಗಿರಿ, ತಾಲೂಕು ಶಾಪೂರು. ನಮ್ಮ ಶಾಲೆಯನ್ನು ಎಲ್ಲನೂ ಬೆಳಕಾಗಿದೆ. ಆದರೆ ಮಕ್ಕಳು ಯಾರು ಶಾಲೆಗೆ ಬರ್ತಾ ಇಲ್ಲ. ಭಯದಿಂದ ಯಾರು ಪೋಷಕರು ಶಾಲೆಗೆ ಕಳಿಸ್ತಾ ಇಲ್ಲ. ಎಷ್ಟು ಜಿಲ್ಲಾ ಜಿಲ್ಲಾ ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತಿ ಕೊಟ್ರೂ ಯಾರು ಕೇರ್ ಮಾಡ್ತಾ ಇಲ್ಲ. ನಾಲ್ಕೈದು ಸಾವಿರ ಎಲ್ಲ ಹೋಗಿ ಬಂದು ನಮಗೆಲ್ಲ ಸಾಕಾಗಿ ಬಿಟ್ಟಿದೆ. ಮಕ್ಕಳ ಹತ್ರ ಶಾಲೆಗೆ ಯಾರು ಬರ್ತಾ ಇಲ್ಲ. ಮಳೆ ಬರೋ ಮಳೆ ಬರುತ್ತದಂತೇಳಿ ಮಕ್ಕಳಿಗೆ ಹೊರಗೆ ಕುಂದಿರ್ಸಿಗೇಸಿ ಪಾಠವನ್ನು ಮಾಡ್ತಿದ್ದೇವೆ. ಎಲ್ಲ ಜಿಲ್ಲಾಧಿಕಾರಿಗೆ ಹೇಳಿದ್ರೆ ಯಾರು ಕಿವಿಗೆ ಹಾಕ್ತಾ ಇಲ್ಲ. ಆದರೆ ನಾವು ಏನು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೇವೆ. ಈ ಇನ್ನೂ ಒಂದು ಎರಡು ತಿಂಗಳ ಒಳಗೆ ಬಂದು ನಮ್ಮ ಶಾಲೆಯನ್ನು, ಇದು ಕಟ್ಟಡವನ್ನು ಬೀಳಿಸಿ ಹೊಸ ಶಾಲೆಯನ್ನು ಕಟ್ಟಿ ಕೊಡಬೇಕಂತೆ ನಾವು ವಿನಂತಿ ಮಾಡ್ಕೊಂತೇವೆ.
ನಾನು ಏಳನೇ ತರಗತಿ. ನನ್ನ ಹೆಸರು ಮೊಹಮ್ಮದ್ ತನ್ವೀರ್. ನಮ್ಮ ಶಾಲೆಯ ಕೊಕ್ಕ ಕೊಂಡೆ ಒಂದು ಎಲ್ಲ ಬಿದ್ದೇವೆ. ನಾವು ಮೂರು ವರ್ಷದಿಂದ ಅಧಿಕಾರಿಗೆ ಹೇಳಿದ್ದೇವೆ, ಯಾರು ಬಂದೇ ಇಲ್ಲ. ನಮಗೆ ಬೀಳ್ತದೆ ಬೀಳ್ತದೆ ಅಂತ ಅಂಜಿಕೆ ಬರುತ್ತೆ. ನಾವು ಹೆಂಗೆ ಮಾಡ್ಬೇಕು? ನಾವು ಹೊರಗೆ ಕುಂತು ಓದುತ್ತೇವೆ. ನಮ್ಮ ಮಳೆ ಬರುತ್ತೆ, ನಾವು ಹೆಂಗೆ ಮಾಡಬೇಕು? ಎಲ್ಲರೂ ಅಧಿಕಾರಿಗಳು ಬರ್ರಿ. ನಾವು ಟೀಚರ್, ಎಚ್ ಎಮ್ ಎಲ್ಲ ಅರ್ಜಿ ಮಾಡಿ ಯಾರು ಬಂದೇ ಇಲ್ಲ. ಆ ಥರದ್ದು ನಮ್ಗೆ ತೊಂದರೆ ಆಗ್ತಿದ್ದೆ. ನಾವು ಹೊರಗೆ ಕುಂತು ಹೊರಗೆ ತಿಂದರೆ ಮಳೆ ಬರುತ್ತೆ, ನಾವು ಹೆಂಗೆ ಮಾಡಬೇಕು? ನೀವು ಚೆನ್ನಾಗಿ ಮಾಡಿಕೊಟ್ಟು.
ನನ್ನ ಹೆಸರು ಪ್ರಿಯಾಂಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ, ನಮ್ಮ ಎಲ್ಲ ಕಟ್ಟಡ ಶಾಲೆಗಳು ಬಿದ್ದು ಹೋಗಿವೆ. ನಾವು ಎಲ್ಲರೂ ಹೊರಗಡೆ ಕುಳಿತು ಪಾಠವನ್ನು ಕೇಳುತ್ತೇವೆ. ಈ ಪಾಠ ಪಾಠ ಕೇಳಬೇಕಾದರೆ ಮಳೆ ಬರುತ್ತಿದೆ. ನಾವು ಎಲ್ಲಿ ಶಾಲೆಯೊಳಗಡೆ ಕೂರಬೇಕು? ಶಾಲೆಯೊಳಗಡೆ ಕೂರಿದರೆ ಗೋಡೆಗಳೆಲ್ಲ ಮೇಲೆ ಬೀಳುತ್ತದೆ ಎಂದು ಭಯವಾಗುತ್ತಿದೆ. ನಾವು ಎಲ್ಲರೂ ಏನು ಮಾಡಬೇಕು? ನಮ್ಮ ಸರ್ ಹಾಗೂ ನಮ್ಮ ಶಾಲೆಯ ಅಧ್ಯಕ್ಷರು ಮತ್ತು ಎಲ್ಲರಿಗೂ, ದೊಡ್ಡ ದೊಡ್ಡವರಿಗೂ ಹೇಳಿದರು ಕೂಡ, ದೂರ ದೂರ ಲೆಟರ್ ಪತ್ರಗಳು ಕೊಟ್ಟರು ಕೂಡ ಯಾರು ಕೂಡ ಗಮನಿಸುತ್ತಿಲ್ಲ. ಹಾಗಾಗಿ ಹಾಗಾಗಿ.
ರೊಟ್ನಡಿಗೆ ಗ್ರಾಮದಲ್ಲಿ ಸರಕಾರಿ ಶಾಲೆ ಶಿಥಿಲಾವಸ್ಥೆಗೊಂಡಿರೋದು. ಅಲ್ಲಿ ಸುಮಾರು ಒಂದು ನೂರು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಂದನೇ ತರ ಒಂದನೇ ತರಗತಿಯಿಂದ ಏಳನೇ ತರಗತಿ ಶಾಲೆಯಲ್ಲಿ ಇರೋದು. ಅಲ್ಲಿ ಒಬ್ಬ ಒಬ್ಬರು ಸರಕಾರಿ ಖಾಯಂ ಶಿಕ್ಷಕರು ಇರೋದು, ಮೂರು ಜನ ಅತಿಥಿ ಶಿಕ್ಷಕರಾಗಿ ಸೊ ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗಿದೆಯಪ್ಪ ಅಂತಂದರೆ, ನಾವು ಹೋದ ವರ್ಷ ಹಿಂಗೆ ಶಾಲೆ ಶಿಥಿಲಾವಸ್ಥೆಗೊಂಡಿದೆ ಅಂತೇಳ್ಬಿಟ್ಟು ನಾವು ತಾಲೂಕಿನ ಶಿಕ್ಷ ಶಿಕ್ಷಣಾಧಿಕಾರಿಗಳಿಗೆ, ಅದೇ ರೀತಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕಾಧಿಕಾರಿಗೆ ನಾವು ಮೌಖಿಕವಾಗಿ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಅವರು ಅದಕ್ಕೆ ಸ್ಪಂದನೆ ಮಾಡಿ, ಇಲ್ಲ ನಾವು ಏನಾದರೂ ಮಳೆಗಾಲದಾಗ ಈ ಥರ ಸಮಸ್ಯೆ ಆಗ್ತಾಯಿದೆ, ನಾ ಏನೋ ಬಗೆಹರಿಸ್ತೀನಿ ಅಂತ ಅವರು ನಮಗೆ ಮೌಖಿಕವಾಗಿ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಇಲ್ಲಿವರೆಗೂ ಅಲ್ಲಿ ಹೋಗಿ ಅಲ್ಲಿ ಸರಿಯಾಗಿ ಅಲ್ಲಿ ಸ್ಕೂಲಿಂದ ಮಕ್ಕಳದ್ದು ಮೇಲ್ಛಾವಣಿ ಕಿತ್ತು ಬೀಳ್ತಾ ಇದೆ. ಅಲ್ಲಿ ಏನಾದರೂ ಮಳೆ ಬಂದರೆ ಅಲ್ಲಿ ಮೇಲ್ಛಾವಣಿ ಕಿತ್ತು ಬಿದ್ದು ಅಲ್ಲಿ ಮಕ್ಕಳು ಬ ಓದಕ್ಕೆ ಬರುವಂಥ ಮಕ್ಕಳು ಮಳೆ ಬರಕತ್ತಂತೇಳಿ ಮನೆಗೆ ಹೋಗಿಬಿಡ್ತಾರೆ. ಅಲ್ಲಿ ಇದೇ ಅದೇ ಥರ ಇಡೀ ತಾಲೂಕಿನಾದ್ಯಂತ ವಡಿಗೇರಿ ತಾಲೂಕಿನ ಗ್ರಾಮಗಳ ಅಲ್ಲಿ ರೊಟ್ನಳ್ಳಿ ಗ್ರಾಮದಲ್ಲಿ ಒಂದೇ ಅಲ್ಲ, ಇಡೀ ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳು ಅದೇ ರೀತಿಯ ಒಂದು ದುಸ್ಥಿತಿಯಲ್ಲಿದೆ. ಸರ್ಕಾರ ಮತ್ತು ಆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಅಲ್ಲಿ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಹೋಗಿ ಆ ಶಾಲೆಗೆ ಹೋಗಿ ಬಗೆಹರಿಸಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಡಿಗೇರಿ ತಾಲೂಕು ಘಟಕದ ವತಿಯಿಂದ ಆ ರೊಟ್ನಡಿಗೆ ಶಾಲೆಗೆ ಬೀಗ ಮುಖ ಮುದ್ರೆ ಹಾಕಿ ಅಲ್ಲಿ ಮತ್ತು ಶಾಲಾಭಿವೃದ್ಧಿ ಎಸ್ ಡಿ ಎಂ ಸಿ ಅಧ್ಯಕ್ಷರ ಒಂದು ಎಲ್ಲ ಸಹಯೋಗದೊಂದಿಗೆ, ಊರಿನ ಗ್ರಾಮಸ್ಥರ ಪಾಲಕರ ಒಂದು ಸಹಯೋಗದೊಂದಿಗೆ ಆ ಶಾಲೆಗೆ ಒಂದು ಬೀಗ ಹಾಕಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ಎಚ್ಚರಿಕೆ ಕೊಡ್ತೇವೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.